ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಹಲ್ಗಾಮಲ್ಲಿ ಉಗ್ರರ ದಾಳಿ ಆಯಿತು. ಅದರಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆಯನ್ನ ಮಾಡಿದ್ರು. ಅದಕ್ಕೆ ಒಂದಷ್ಟು ಕಾಶ್ಮೀರಿ ಯುವಕರು ಕೂಡ ಬೆಂಬಲವನ್ನ ಕೊಟ್ಟಿದ್ರು. ಇದಕ್ಕೆಲ್ಲ ಪ್ರತೀಕಾರವನ್ನ ತೀರಿಸಿಕೊಳ್ಳೋಕೆ modi ಏನು ಮಾಡ್ತಾರೆ ಅಂತ ಕೆಲವರು ಕಾಯ್ತಾ ಇದ್ರೆ, ಏನ್ರಿ modi ಕೈಯಲ್ಲಿ ಏನು ಆಗಲ್ವಾ, ಸೇನೆಗೆ ಹೇಳಿದ್ರೆ ಎಲ್ಲವನ್ನು ಮುಗಿಸಿಬಿಡ್ತಾರೆ ಅಂತ ಸೇನೆ ಯಾವ ರೀತಿಯ ಕೆಲಸವನ್ನ ಮಾಡುತ್ತೆ ಅಂತ ಗೊತ್ತಿಲ್ಲದವರು ಮಾತಾಡ್ತಾ ಇದ್ರು. ಇನ್ನು ರಾಜಕೀಯ ಪಕ್ಷಗಳು, ಅಲ್ಲಿರೋ ನಾಯಕರು ಅನ್ನಿಸಿಕೊಂಡವರು ಪಾಕಿಸ್ತಾನದ ಪರವಾಗಿ ಮಾತಾಡಿ ಪಾಕಿಸ್ತಾನದ ಮಾಧ್ಯಮಗಳು ಅವರನ್ನು ಕೊಂಡಾಡಿದ್ವು. rahul gandhi ಪಾಕಿಸ್ತಾನದ ಉಗ್ರರು ಏನೇ ಮಾಡಿದ್ರು ಅವರನ್ನು ಮುಗಿಸೋಕೆ ಹೋಗಬಾರ್ದು, ಅದರಿಂದ ದ್ವೇಷ ಜಾಸ್ತಿ ಆಗತ್ತೆ, ಅದಕ್ಕೆ ಅವರನ್ನ ಪ್ರೀತಿಯಿಂದ ನೋಡಬೇಕು, ಅವರನ್ನ ಪ್ರೀತಿಯನ್ನ ಮಾಡಿದ್ರೆ ಅವರು ನಮ್ಮನ್ನ ಪ್ರೀತಿಯಿಂದ ನೋಡ್ತಾರೆ ಅಂದ್ರು. ಇನ್ನು ಬಹಳಷ್ಟು ಜನರು ಪಿ ಒ ಕೆಯನ್ನು ವಶಕ್ಕೆ ತೆಗೆದುಕೊಳ್ಳಿ ಅನ್ನೋ ಮಾತುಗಳನ್ನ ಆಡಿದ್ರು. ಕೊನೆಗೂ ನಿನ್ನೆ ರಾತ್ರಿ narendra modi ಅವರ ಮನೆಯಲ್ಲಿ ನಡೆದ ccs ಮೀಟಿಂಗ್ನಲ್ಲಿ ಮೂರು ಸೇನೆಗಳಿಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ, ನಮ್ಮ ಸೇನೆಯ ಮೇಲೆ ನಮಗೆ ನಂಬಿಕೆ ಇದೆ ಅಂತ modi ಹೇಳಿದ್ರು. ಈಗ ಫ್ರೀಡಮ್ ಕೊಟ್ಟಿದ್ದಾಯ್ತು. ಹಾಗಾದ್ರೆ ಮುಂದೆ ಸೇನೆ ಏನೆಲ್ಲ ಮಾಡಬಹುದು, ಯಾವ ರೀತಿಯ ಹೆಜ್ಜೆಗಳನ್ನ ಇಡುತ್ತೆ, ಪಿ ಒ ಕೆಯನ್ನ ವಶಕ್ಕೆ ಪಡೆಯುತ್ತಾ, ಇಲ್ಲ ಅಂದ್ರೆ ಪಾಕಿಸ್ತಾನದ ಸೇನೆ ಏನು ಮಾಡುತ್ತೆ, ಇದೆಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, modi ಅವರಿಗೆ ತಾಕತ್ತು ಇಲ್ವಾ? ಅಲ್ಲಿ ಹಿಂದೂಗಳ ಹತ್ಯೆಗಳು ನಡೆದ್ರು ಏನು ಮಾಡದೆ ಸುಮ್ಮನೆ ರಾಜತಾಂತ್ರಿಕ ಯುದ್ಧವನ್ನ ಮಾಡ್ತೀನಿ ಅಂದ್ರು. ಸಿಂಧು ನದಿ ಒಪ್ಪಂದವನ್ನ ನಾವು ಪಾಲಿಸಲ್ಲ ಅಂದ್ರು. ನದಿಯ ನೀರನ್ನ ಎಲ್ಲಿ ತುಂಬಿಕೊಳ್ತಾರೆ, ಅದಕ್ಕೆ ನಮ್ಮ ಹತ್ರ ವ್ಯವಸ್ಥೆಗಳು ಇದೆಯಾ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು. ಆದ್ರೆ ಮಾತಾಡಿದವರು modi ಅವರು ಹೇಳಿದ್ದನ್ನೇ ಅರ್ಥ ಮಾಡಿಕೊಂಡಿಲ್ಲ. ಯಾಕಂದ್ರೆ modi ಸಿಂಧು ಟ್ರೀಟಿ ವಿಚಾರದಲ್ಲಿ ಹೇಳಿದ್ದು ನಾವು ಅದನ್ನ ಫಾಲೋ ಮಾಡಲ್ಲ ಅಂತ. ಆದ್ರೆ ಪಾಕಿಸ್ತಾನಕ್ಕೆ ಯಾವಾಗ ಎಷ್ಟು ನೀರನ್ನ ಬಿಡ್ತೀವಿ ಅನ್ನೋದನ್ನ ಹೇಳಬೇಕಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಬಳಸಿಕೊಳ್ಳಬಹುದು. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನ ಮಾಡಿಕೊಳ್ಳೋದು. ಮೊನ್ನೆ ಏನನ್ನು ಹೇಳದೆ ಪಾಕಿಸ್ತಾನಕ್ಕೆ ತಿಳಿಸದೆ ಇದ್ದಕ್ಕಿದ್ದ ಹಾಗೆ ಇಪ್ಪತ್ತೆಂಟು ಅಡಿ ನೀರನ್ನ ಏಕಾಏಕಿ ಬಿಟ್ರಲ್ಲ, ಆಗ ಪ್ರವಾಹ ಉಂಟಾಯ್ತಲ್ಲ. ಅದೇ ರೀತಿ ಯಾವಾಗ ಏನು ಬೇಕಾದ್ರೂ ಮಾಡಬಹುದು ಅಂತ. ಆದರೆ ನಮ್ಮ ಜನರಿಗೆ ಅದನ್ನ ಅರ್ಥ ಮಾಡಿಕೊಳ್ಳೋಕ್ಕೂ ಆಗ್ಲಿಲ್ಲ. ಅದಾದ ನಂತರ ವಾಘಾ ಬಾರ್ಡರ್ ಕ್ಲೋಸ್ ಆಯ್ತು. ಇದರಿಂದ ಪಾಕಿಸ್ತಾನಕ್ಕೆ ಸಾವಿರಾರು ಕೋಟಿ ನಷ್ಟ ಆಯ್ತು. ಇನ್ನು ಪಾಕಿಸ್ತಾನ ಭಾರತ ಇದನ್ನೆಲ್ಲ ಮಾಡಿದ ಮೇಲೆ ನಾನೇನು ಕಮ್ಮಿ ಅಂತ ಶಿಮ್ಲಾ ಒಪ್ಪಂದವನ್ನು ರದ್ದು ಮಾಡಿ ತಲೆಯ ಮೇಲೆ ಚಪ್ಪಡಿಯನ್ನ ಹಾಕಿಕೊಂಡಿದ್ದಾಯ್ತು. ಆ ಶಿಮ್ಲಾ ಒಪ್ಪಂದ ರದ್ದು ಮಾಡಿದ್ರೆ P O K line of control ಅದೇ ರೀ, ಎಲ್ ಒ ಸಿ ಇದೆಯಲ್ಲ ಅದು ಇಲ್ಲದ ಹಾಗೆ ಆಗುತ್ತೆ ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲದ ಅಸಾಮಾನ್ಯ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಘೋಷಣೆಯನ್ನ ಮಾಡಿದ್ರು. ಇದರಿಂದ ಉಪಯೋಗ ಆಗಿದ್ದು ಭಾರತಕ್ಕೆ. ಇನ್ನು ಯುದ್ಧವನ್ನ ಮಾಡೋದು ಸುಮ್ಮನೆ ಅಲ್ಲ ಅನ್ನೋದು ನಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿಲ್ಲ. ಯುದ್ಧವನ್ನ ಮಾಡೋದಕ್ಕೂ ಮೊದಲು ಮೂರು ಸೇನೆಯ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಬೇಕು, ಇರೋ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷೆಯನ್ನ ಮಾಡ್ಕೊಳ್ಬೇಕು, ಒಂದಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಳ್ಬೇಕಾಗತ್ತೆ. ಎಲ್ಲಿಂದ ಅಟ್ಯಾಕ್ ಮಾಡಬೇಕು, ಯಾವ ರೀತಿ ದಾಳಿಯನ್ನ ಮಾಡಬೇಕು, ಯಾವ ಶಸ್ತ್ರಗಳನ್ನ ಬಳಸಬೇಕು, ಎಲ್ಲವನ್ನ ಪ್ಲಾನ್ ಮಾಡಬೇಕಾಗತ್ತೆ. Plan A, plan B, plan C, ಹೀಗೆ ಎಲ್ಲವನ್ನ ಪ್ಲಾನ್ ಮಾಡಿಕೊಳ್ತಾರೆ. ನಂತರ ಎರಡೂ ದೇಶಗಳ ಯುದ್ಧ ನಡಿಬೇಕು ಅಂದ್ರೆ ಮೊದಲು ನಮ್ಮ ಶತ್ರು ದೇಶ ನಮ್ಮ ಮೇಲೆ ದಾಳಿಯನ್ನ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾದ ಸಾಕ್ಷಿಗಳು ನಮ್ಮ ಹತ್ರ ಇರಬೇಕಾಗತ್ತೆ. ಅದನ್ನ ವಿಶ್ವದ ಕೆಲ ರಾಷ್ಟ್ರಗಳ ಮುಂದೆ ಇಡಬೇಕು.
ಅವರು ಒಪ್ಪಿಕೊಳ್ಳಬೇಕು, ಆಮೇಲೆ ಯುದ್ಧವನ್ನ ಮಾಡಬೇಕು ಇಲ್ಲ ಯಾವ ರೀತಿಯಲ್ಲಿ ಏನನ್ನ ಮಾಡಬೇಕು ಅನ್ನೋ ಚಿಂತನೆಯನ್ನ ಮಾಡ್ತಾರೆ. ಇಲ್ಲಿ ನಾವು ಯುದ್ಧವನ್ನ ಮಾಡೋಕೆ ಬೇರೆ ದೇಶಗಳು ಯಾಕೆ ಒಪ್ಕೊಳ್ಬೇಕು ಅಂತ ಕೆಲವರಿಗೆ ಅನ್ನಿಸಬಹುದು. ಒಂದು ವೇಳೆ ಯುದ್ಧವನ್ನ ಕಾರಣ ಇಲ್ಲದೆ ಪ್ರಾರಂಭ ಮಾಡಿದ್ರೆ ಬೇರೆ ದೇಶಗಳು ನಮ್ಮ ದೇಶದ ಮೇಲೆ ನಿರ್ಬಂಧವನ್ನು ವಿಧಿಸಬಹುದು, ನಮ್ಮ ಸಹಾಯಕ್ಕೆ ಯಾರು ನಿಲ್ಲದ ರೀತಿ ಆಗಬಹುದು. ಆಗ ನಮ್ಮ ದೇಶಕ್ಕೆ ಅವರಿಂದ ಬರ್ತಾ ಇದ್ದ ಎಲ್ಲವೂ ನಿಂತು ಹೋಗುತ್ತೆ. ವ್ಯಾಪಾರಗಳೇ ಎಷ್ಟೋ ಸಲ ನಿಂತು ಹೋದ್ರೆ ಹೇಗಿರುತ್ತೆ ಯೋಚನೆಯನ್ನ ಮಾಡ್ರಿ, ಪಾಕಿಸ್ತಾನದ ಪರಿಸ್ಥಿತಿ ಆಗ್ಬಿಡುತ್ತೆ. ಅದಕ್ಕೆ Narendra Modi ಮೊದಲ ಮೀಟಿಂಗ್ನಲ್ಲಿ ಹತ್ತು ದಿನಗಳ ಗಡುವನ್ನ ಸೇನೆಗೆ ಕೊಟ್ಟಿದ್ರು. ಕಾಶ್ಮೀರದಲ್ಲಿ ದಾಳಿಯನ್ನ ಮಾಡಿದ ಉಗ್ರರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿಗಳನ್ನ ಕಲೆ ಹಾಕಿ, ಜೊತೆಗೆ ಕಾಶ್ಮೀರದಲ್ಲಿರೋ ಉಗ್ರ ತಾಣಗಳನ್ನ ಅವರ ಮನೆಗಳನ್ನ ಧ್ವಂಸ ಮಾಡಿ ಅಂತ ಅದನ್ನ ಸೇನೆ ಮಾಡ್ತಾ ಇದ್ರೆ ಸಿಕ್ಕ ಸಾಕ್ಷಿಗಳನ್ನ modi ವಿಶ್ವದ ಎಲ್ಲಾ ದೇಶಗಳಿಗೆ ಕೊಡೋ ಕೆಲಸವನ್ನ ಮಾಡ್ತಾ ಪಾಕಿಸ್ತಾನದ ಕೈವಾಡ ಎಷ್ಟಿದೆ ಅನ್ನೋದನ್ನ ಇಂಚಿಂಚು ಬಿಚ್ಚಿಟ್ಟಿದ್ರು. ಪಾಕಿಸ್ತಾನ ನಾವು ಏನೂ ಮಾಡಿಲ್ಲ, ನಮಗೂ ಈ ದಾಳಿಗೂ ಸಂಬಂಧ ಇಲ್ಲ ಅಂತ ಕೊನೆಗೂ ಸಾಕ್ಷಿ ಸಮೇತ ಸಿಕ್ಕಿ ಬಿದ್ದಿದೆ. ವಿಶ್ವದ ನೂರಕ್ಕೂ ಹೆಚ್ಚು ದೇಶಗಳಿಗೆ ಪಾಕಿಸ್ತಾನ ಉಗ್ರರನ್ನ ಹೇಗೆ ಸಾಕ್ತಾ, ಅವರಿಂದ ಯಾವ ರೀತಿಯ ಕೆಲಸಗಳನ್ನ ಮಾಡಿಸ್ತಾ ಇದೆ ಅನ್ನೋದನ್ನ ಬಿಚ್ಚಿಟ್ಟಿದೆ. ಇದರಿಂದಲೇ modi ನಿನ್ನೆ ರಾತ್ರಿ C C S ಮೀಟಿಂಗ್ ಮಾಡಿ ಮೂರು ಸೇನೆಗಳಿಗೂ ಫ್ರೀ ಹ್ಯಾಂಡ್ ಕೊಟ್ಟಿದ್ದು. ಜೊತೆಗೆ ನಮ್ಮ ಸೇನೆಯ ಮೇಲೆ ನನಗೆ ನಂಬಿಕೆ ಇದೆ, ಅವರು ಯಾವಾಗ ಯಾವ ರೀತಿಯ ಕ್ರಮವನ್ನಾದರೂ ತೆಗೆದುಕೊಳ್ಳಲಿ ಅನ್ನೋದನ್ನ ಹೇಳಿದ್ರು. ಇವತ್ತು ಬಾಯನ್ನು ಬಳಿದುಕೊಳ್ತಾ ಇರೋ congress ಅಧಿಕಾರದಲ್ಲಿದ್ದಾಗ ಇಂತಹ ಫ್ರೀ ಹ್ಯಾಂಡ್ ಕೊಟ್ಟಿರೋ ಇತಿಹಾಸ ನಮ್ಮಲ್ಲಿ ಸಿಗಲ್ಲ. ಇನ್ನು ಕೆಲವರು ಅಂದ್ಕೊಳ್ಬಹುದು ಇಂದಿರಾ ಗಾಂಧಿ ಕೊಟ್ಟಿದ್ರಲ್ಲ ಸಾರ್ ಅಂತ. ಆದ್ರೆ ಆಗಲೂ ಇಂದಿರಾ ಗಾಂಧಿ ಅವರು ಫ್ರೀ ಹ್ಯಾಂಡ್ ಕೊಟ್ಟಿರ್ಲಿಲ್ಲ. ಏನು ಮಾಡಬೇಕು ಅನ್ನೋದನ್ನ ನೌಕಾಪಡೆ ಹತ್ರ ಮಾತಾಡಿ ಕಳಿಸಿದ್ರು ಅಷ್ಟೇ. ಆದ್ರೆ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟ ಉದಾಹರಣೆ ನಮಗೆ ಸಿಗಲ್ಲ. ಹಾಗೇನಾದ್ರೂ ಫ್ರೀ ಹ್ಯಾಂಡ್ ಕೊಟ್ಟಿದ್ರೆ ಇವತ್ತು ನಾವು pok ವಶಕ್ಕೆ ತಗೊಳ್ಳಿ ಅಂತ modi ಯನ್ನ ಕೇಳೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಗೆಳೆಯರೆ, ಇನ್ನು ಈಗ ಸೇನೆಗೆ ಪೂರ್ತಿ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಾಳೆ ಯುದ್ಧವನ್ನ ಮಾಡಿ ಬಿಡ್ತಾರಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಅಲ್ಲಿನ ಪರಿಸ್ಥಿತಿಗಳನ್ನ ನೋಡಿ ಅಲ್ಲಿ ಏನೆಲ್ಲ ನಡೀತಾ ಇದೆ, ಯಾವುದು ಸೂಕ್ತ ಸಮಯ, ಅಲ್ಲಿ ಯುದ್ಧವನ್ನೇ ಮಾಡಬೇಕಾ ಇಲ್ಲ ಬೇರೆ ಏನಾದ್ರೂ ಮಾಡಬೇಕಾ, ಇದೆಲ್ಲವನ್ನ ನಿರ್ಧಾರ ಮಾಡೋದು ಸೇನಾ ಮುಖ್ಯಸ್ಥರ ಕೆಲಸ. ಮೊದಲೇ ಮಾಡಿಕೊಂಡಿರೋ ಪ್ಲಾನ್ ಎ ಬಿ ಸಿ ಮೂರರಲ್ಲಿ ಯಾವುದು ಆ ಸಮಯಕ್ಕೆ ಸರಿ ಅನ್ನಿಸುತ್ತೋ ಅದನ್ನ ರೆಡಿ ಮಾಡಿಕೊಳ್ತಾರೆ. ಹಾಗಾದ್ರೆ ಯುದ್ಧ ನಡೆಯಲ್ವಾ ಅಂದ್ರೆ ಈ ಬಾರಿ ಪ್ರತೀಕಾರವನ್ನ ಹೇಳದೆ ಬಿಡಲ್ಲ ಅನ್ನೋದನ್ನ ಸೇನಾ ಮುಖ್ಯಸ್ಥರು ನಾಲ್ಕು ದಿನಗಳ ಹಿಂದೆ ಹೇಳಿದ್ರು. modi ಕೂಡ ಬಿಹಾರದಲ್ಲಿ ದಾಳಿಯನ್ನ ಮಾಡಿದವರನ್ನ, ಅದಕ್ಕೆ ಬೆಂಬಲ ಕೊಟ್ಟವರನ್ನ ಮಣ್ಣಿನಲ್ಲಿ ಮುಚ್ಚಿ ಹಾಕ್ತೀವಿ ಅನ್ನೋದನ್ನ ಹೇಳಿದ್ರು. ಜೊತೆಗೆ ಈ ಬಾರಿ modi ತಲೆಯಲ್ಲಿರೋದು pok ವಶಕ್ಕೆ ತೆಗೆದುಕೊಳ್ಳಬೇಕು ಅನ್ನೋದು, ಅದಕ್ಕೆ ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡಬೇಕೋ ಅದೆಲ್ಲವನ್ನ ಮಾಡಿಕೊಂಡು ಈಗ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಯುದ್ಧ pok ನಡೆಯುತ್ತೆ ಅನ್ನೋದು ನಿಜ, ಆದ್ರೆ ಅದು ಇವತ್ತೇ ಆಗುತ್ತಾ ನಾಳೆಯೇ ಆಗುತ್ತಾ ಅಂದ್ರೆ ಅದನ್ನ ಹೇಳೋಕೆ ಆಗಲ್ಲ. ಯಾಕಂದ್ರೆ ಯಾವ ಸಮಯದಲ್ಲಿ ಏನನ್ನ ಮಾಡ್ತಾರೆ, ಶತ್ರು ದೇಶ ಏನನ್ನ ಮಾಡುತ್ತೆ, ಇದೆಲ್ಲವನ್ನ ನೋಡಿ ಪಾಕಿಗಳು ಏನು ಮಾಡದೇ ಇದ್ರು ಒಂದು ವಾರದಲ್ಲಿ ಯುದ್ಧ ಆಗುತ್ತೆ ಅನ್ನೋದನ್ನ ನಾವು ನಿರೀಕ್ಷೆಯನ್ನ ಮಾಡಬಹುದು.
ಇನ್ನು ಪಾಕಿಸ್ತಾನದ ಸೇನೆ ಸುಮ್ಮನೆ ಇರುತ್ತಾ ಅಂದ್ರೆ ಅದು ಹೇಗ್ರಿ ಸುಮ್ಮನೆ ಇರ್ತಾರೆ? ಅವರು ನಾವು ಏನಾದರೂ ಮಾಡಿದ್ದೀವಿ ಅಂತ ಹೇಳ್ಕೋಬೇಕಲ್ಲ. ಕೊನೆಗೆ ಸತ್ತು ಹೋದ್ರು ಕೂಡ ನಾವೇ ಗೆದ್ದಿದ್ದೀವಿ ಅಂತ ಅಲ್ಲಿಯ ಪ್ರಜೆಗಳ ಮುಂದೆ ಹೇಳ್ಕೊಳ್ಬೇಕಲ್ಲ. ಅದಕ್ಕಾಗಿ ಒಂದಷ್ಟು ಯುದ್ಧವನ್ನ ಮಾಡ್ತಾರೆ. ಆದ್ರೆ ಅವರ ಬಳಿ ಶಸ್ತ್ರಾಸ್ತ್ರಗಳು ಇವೆ ಅನ್ನೋದು ನಿಜ. ಏನ್ ಮಾಡೋದು, ಅದಕ್ಕೆ ಬೇಕಾಗಿರೋ ಸಿಡಿಮದ್ದುಗಳೇ ಇಲ್ಲ ಅನ್ನೋದು ಅಷ್ಟೇ ನಿಜ. ಪಿಸ್ತೂಲುಗಳು ಇದ್ರೆ ಅದಕ್ಕೆ ಗುಂಡುಗಳು ಇಲ್ಲ, ಬಂದೂಕುಗಳು ಇದ್ರೆ ಒಳಗೆ ಹಾಕೊಳ್ಳೋಕೆ ಮದ್ದು ಗುಂಡುಗಳಿಲ್ಲ, ಉಪಕರಣಗಳಿವೆ ಅದಕ್ಕೆ ಬೇಕಾದ ಸಿಡಿಮದ್ದುಗಳಿಲ್ಲ. ಅಂದ್ರೆ ಅಲ್ಲಿನ ಸೇನೆ ಏನ್ರಿ ಮಾಡುತ್ತೆ? ಇದೊಂಥರ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಥರ ಆಗಿ ಹೋಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ಇನ್ನು ಈ ಪಾಪಿ ಪಾಕಿಸ್ತಾನಕ್ಕೆ ಟರ್ಕಿ ಕೂಡ ಈಗ ಕೈಯನ್ನ ಕೊಡ್ತಾ ಇದೆ. ಮೊದಲು ಭಾರತದ ವಿರುದ್ಧ ಕೆಲ ಮುಸ್ಲಿಂ ರಾಷ್ಟ್ರಗಳು ಬ್ರದರ್ಹುಡ್ ಅಂದ್ಕೊಂಡು ಒಳಗೊಳಗೆ ಏನೋ ಒಂದಷ್ಟು ಸಹಾಯವನ್ನ ಮಾಡೋಕೆ ನಿಂತಿದ್ವು. ಆದ್ರೆ ಟರ್ಕಿ ನೇರವಾಗಿ ಯುದ್ಧ ಉಪಕರಣಗಳನ್ನ ಸರಬರಾಜು ಮಾಡಿದೆ ಅನ್ನೋ ವರದಿಗಳು ಬಂದಿದ್ವು. ಟರ್ಕಿಯ ವಾಯುಪಡೆಯ ಸಿ ಒನ್ ತರ್ಟಿ ಹರ್ಕ್ಯುಲಸ್ ಯುದ್ಧ ವಿಮಾನಗಳು ಮತ್ತು ಒಂದಷ್ಟು ಯುದ್ಧ ಸಾಮಗ್ರಿಗಳು ಕರಾಚಿಗೆ ಬಂದಿವೆ. ಇದರ ಬಗ್ಗೆ ಟರ್ಕಿ ಮತ್ತು ಪಾಕಿಸ್ತಾನದ ವಿದೇಶಾಂಗ ಸಚಿವರು ಫೋನಲ್ಲಿ ಮಾತಾಡಿ, ಪಾಕಿಗಳೇ ನೀವು ಹೆದರ್ಕೊಳ್ಳೋಕೆ ಹೋಗಬೇಡಿ, ನಾವಿದ್ದೀವಿ ಅಂತ ಹೇಳಿದ್ರಂತೆ. ಇದನ್ನ ಕೇಳಿ ಭಾರತೀಯರು ಆಕ್ರೋಶವನ್ನು ಹೊರಗೆ ಹಾಕಿದ್ರು. ಟರ್ಕಿ ಭಾರತೀಯ ಪ್ರವಾಸಿಗರಿಂದ ಸಾಕಷ್ಟು ಹಣವನ್ನು ಗಳಿಸುತ್ತೆ. ಈಗ ಪಾಕಿಸ್ತಾನದ ಪರ ನಿಂತ್ಕೊಂಡ್ರೆ ಭಾರತ ಬಾಯ್ಕಾಟ್ ಅಸ್ತ್ರವನ್ನು ಬಳಸುತ್ತೆ. ಬಾಯ್ಕಾಟ್ ಟರ್ಕಿ ಅಭಿಯಾನವನ್ನು ಶುರು ಮಾಡಲಾಗಿದೆ. ಈಗ ಟರ್ಕಿ ಆ ಬಾಯ್ಕಾಟ್ ಅಸ್ತ್ರಕ್ಕೆ ಬೆದರಿ ಬಾಯ್ ಬಾಯಿ ಬಡ್ಕೊಳ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತೇ ಇದೆ, Narendra Modi ಲಕ್ಷದ್ವೀಪದಲ್ಲಿ ಫೋಟೋ ತೆಗೆದು ಹಂಚಿಕೊಂಡಿದ್ದಕ್ಕೆ ಏನಾಯ್ತು ಅನ್ನೋದು. ಇದನ್ನ ನೆನಪು ಮಾಡಿಕೊಂಡ ಟರ್ಕಿ, ನಾವು ಪಾಕಿಸ್ತಾನಕ್ಕೆ ಏನು ಕೊಟ್ಟಿಲ್ಲ ಸ್ವಾಮಿ, ಇನ್ನು ಮುಂದೆ ಕೂಡ ಏನನ್ನು ಕೊಡಲ್ಲ, ಯಾವ ಅಸ್ತ್ರವನ್ನು ಕೊಡಲ್ಲ, ಯಾವ ನೆರವನ್ನು ಕೊಡಲ್ಲ ಅಂತ ಹೇಳ್ತಾ ಇದೆ. ಎಷ್ಟೇ ಆದ್ರೂ ಇಸ್ಲಾಂ ಬ್ರದರ್ಹುಡ್ ಬಿಡ್ತಾರೆ ಅನ್ನೋದು ಸುಳ್ಳು. ಕದ್ದು ಮುಚ್ಚಿ ಆದ್ರೂ ಒಂದಷ್ಟು ಸಹಾಯವನ್ನ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಇದೇ ಟರ್ಕಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭೂಕಂಪ ಆಗಿ ಸುಮಾರು ಇಪ್ಪತ್ತೈದು ಸಾವಿರ ಜನರು ಜೀವವನ್ನು ಕಳೆದುಕೊಂಡಿದ್ರು. ಆಗ ಟರ್ಕಿಯ ನೆರವಿಗೆ ಬಂದಿದ್ದು ಭಾರತೀಯರು. ಆಪರೇಷನ್ ದೋಸ್ತ್ ಮೂಲಕ ಟರ್ಕಿ ಸಾಕು ಸಾಕು ಅನ್ನುವಷ್ಟು ಸಹಾಯವನ್ನ ಭಾರತೀಯರು ಮತ್ತು ಭಾರತೀಯ ಸೇನೆ ಮಾಡಿತ್ತು. ಈಗ ಅದನ್ನ ಮರೆತು ಪಾಕಿಗಳ ಪರ ಹೋಗಿ ನೇರವಾಗಿ ನಿಲ್ಲೋ ಧೈರ್ಯವನ್ನ ಟರ್ಕಿಯಂತೂ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಗೆಳೆಯರೆ, ಪಾಕಿಸ್ತಾನಿಗಳ ಕಥೆಯನ್ನು ನೋಡ್ತಾ ಇದ್ರೆ ಏನನ್ನ ಹೇಳ್ಬೇಕ್ರಿ? ಇಷ್ಟು ದಿನ ನಮ್ಮ ಹತ್ರ ಅಣ್ವಸ್ತ್ರ ಇವೆ ಹುಷಾರು ಅಂತ ಗುಮ್ಮ ಬಂತು ಗುಮ್ಮ ಕಥೆಯನ್ನ ಹೇಳ್ತಾ ಇದ್ದ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಟ್ವಿಟರ್ ಅಕೌಂಟ್ ಈಗ ಬ್ಲ್ಯಾಕ್ ಆಗಿ ಹೋಗಿದೆ. ಒಂದಷ್ಟು ಪಾಕಿಸ್ತಾನಿ ಯೂಟ್ಯೂಬ್ ಚಾನೆಲ್ಗಳನ್ನ ಭಾರತ ಬ್ಯಾನ್ ಮಾಡಿದೆ. ಇದರಿಂದ ಭಾರತದ ಹೆಸರನ್ನೇ ಹೇಳ್ಕೊಂಡು ಭಾರತೀಯರು ಅವರ ಚಾನೆಲ್ಗಳನ್ನ ನೋಡ್ತಾ ಇದ್ದಿದ್ದರಿಂದ ಬರ್ತಾ ಇದ್ದ ಇನ್ಕಮ್ ತಗೊಂಡು ಬದುಕ್ತಾ ಇದ್ದವರಿಗೆ ಸದ್ಯಕ್ಕೆ ಏನೂ ಇಲ್ಲದ ಹಾಗೆ ಭಾರತ ಮಾಡ್ತಾ ಇದೆ. ಇಷ್ಟು ದಿನ Kashmir ನಮ್ಮದು, ಅದನ್ನು ಬಿಡಬಾರ್ದು ಅಂತ ಅಲ್ಲಿನ ರಾಜಕಾರಣಿಗಳು ಮತ್ತೆ ಸೇನೆ ಪಾಕ್ ಪ್ರಜೆಗಳಿಗೆ ಇಲ್ಲದ ವಿಚಾರಗಳನ್ನ ತಲೆಗೆ ತುಂಬಿ ಅದನ್ನೇ ಬಂಡವಾಳ ಮಾಡಿಕೊಂಡು ಈ ಬಡ್ಡಿ ಮಕ್ಕಳು ಆರಾಮಾಗಿ ಇರ್ತಾ ಇದ್ರು. ಆದ್ರೆ ಈಗ ಪಾಕಿಸ್ತಾನದ ಜನರು ನಮಗೆ Kashmir ಬೇಡ, ನಮಗೆ ನೆಮ್ಮದಿಯಾಗಿ ಬದುಕೋಕೆ ಬಿಡಿ, ಎರಡು ಹೊತ್ತು ಊಟ ಮಾಡೋಕೆ ಬಿಟ್ಟು ಬಿಡಿ, ಕಾಶ್ಮೀರವನ್ನ ಭಾರತಕ್ಕೆ ಬಿಟ್ಟು ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಕೊನೆಗೂ ಒಂದಷ್ಟು ಪಾಕಿ ಪ್ರಜೆಗಳಿಗೂ ಭಾರತೀಯರನ್ನ, ಭಾರತವನ್ನ ಎದುರು ಹಾಕೊಂಡು ಬದುಕೋಕೆ ಆಗಲ್ಲ ಅನ್ನೋದು ಅರ್ಥ ಆಗಿದೆ. ಅಲ್ಲಿ ಅವರಿಗೆ ಅರ್ಥ ಆಗಿದ್ದು ನಮ್ಮ ದೇಶದಲ್ಲಿರೋ rahul gandhiಗೆ ಅರ್ಥ ಆಗ್ತಾ ಇಲ್ಲ. ಪಾಪ ರಾಹುಲ ಕೇಳ್ತಾ ಇದ್ದಾನೆ, ಪ್ರಧಾನಿಯಾದವರು ನಮ್ಮನ್ನ ಕರೆದು ಸೇನೆ ಮತ್ತು ಕೇಂದ್ರ ಸರ್ಕಾರ ಯಾವ ನಿರ್ಧಾರವನ್ನ ತಗೊಂಡಿದೆ ಅನ್ನೋದನ್ನ ನಮಗೆ ತಿಳಿಸ್ಬೇಕು, ಪ್ರತಿನಿತ್ಯ ಸೇನೆ ಏನು ಮಾಡುತ್ತೆ ಅನ್ನೋದು ನಮಗೆ ಗೊತ್ತಾಗ್ಬೇಕು ಅಂತಿದ್ದಾನೆ. ಅಲ್ಲ ರೀ, ಎಲ್ಲವನ್ನ ಇವನಿಗೆ ಹೇಳಿ ಮಾಡೋದಾದ್ರೆ ಅದು ಸೀಕ್ರೆಟ್ ಆಪರೇಷನ್ ಅಂತ ಹೇಗ್ರಿ ಅನ್ನಿಸಿಕೊಳ್ಳುತ್ತೆ. ವಿಪಕ್ಷ ನಾಯಕ ಮತ್ತು ಉಳಿದೆಲ್ಲ ಪಕ್ಷಗಳನ್ನ ವಿಶ್ವಾಸಕ್ಕೆ ತಗೋಬೇಕು ಅನ್ನೋದು ನಿಜ. ಹಾಗಂತ ಸೇನೆ ಮುಂದೆ ಏನು ಮಾಡುತ್ತೆ ಅನ್ನೋದನ್ನೆಲ್ಲ ಇವನಿಗೆ ಹೇಳೋಕಾದ್ರೂ ಆಗತ್ತಾ? ಒಂದೊಂದು ಸಲ ಇವನು ಮಾತಾಡೋದು ನೋಡಿದ್ರೆ ನಮ್ಮ ಸೇನೆ ಮೊದಲು rahul gandhiಯ ಮೇಲೆ ಆಪರೇಷನ್ ಮಾಡಬೇಕು ಅನ್ಸುತ್ತೆ. ಒಟ್ಟಿನಲ್ಲಿ ಸೇನೆಗೆ ಫ್ರೀ ಹ್ಯಾಂಡ್ ಸಿಕ್ಕಿರೋದ್ರಿಂದ ಯಾವಾಗ, ಎಲ್ಲಿಂದ, ಹೇಗೆ ಭಾರತೀಯ ಸೇನೆ ಹೊಡೆಯುತ್ತೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೊಡೆಯೋದು ಮಾತ್ರ ನಿಜ. ಆದ್ರೆ ಅದು ಇವತ್ತೋ ನಾಳೆಯೋ ಒಂದು ವಾರದ ನಂತರವೋ ಹತ್ತು ದಿನದ ನಂತರವೋ ಅನ್ನೋದು ಭಾರತದ ಸೇನೆಗೆ ಬಿಟ್ಟ ವಿಚಾರ. ನಿಮಗೆ ಭಾರತೀಯ ಸೇನೆ ಪಾಕಿಗಳನ್ನ ಏನು ಮಾಡಬೇಕು, ಯಾವ ರೀತಿ ಆಕ್ಷನ್ ಅನ್ನು ತಗೋಬೇಕು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದು ಗೆಳೆಯರೇ, modi ಸರ್ಕಾರ ಭಾರತದ ಭೂಸೇನೆ, ನೌಕಾಸೇನೆ, ವಾಯುಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿರೋದು ಮತ್ತು ಅದರಿಂದ ಏನು ಆಗುತ್ತೆ ಅನ್ನೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.